ವ್ಯಕ್ತರೂಪಾಯ ನಿರ್ಗುಣಾಯ ಪರಮಾತ್ಮನೆ ಸಮಸ್ತ ಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ. ತಿಥೇಶನಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾద్ధರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿ ಸ್ಯಾತ್ ಪಂಚಾಂಗ ಫಲಮುತ್ತಮಂ. ಏತೇಷಾಂ ಶ್ರವಣಾನಿತ್ಯಾಂ ಗಭೇತ್. ಮೊದಲಿಗೆ ಪೇಜಾವರ ಮಠದ ಹಿರಿಯ ಕಿರಿಯ ಶ್ರೀಪಾದಂಗಳವರ ಪಾದಕಮಲಗಳಲ್ಲಿ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಪಲಿಮಾರ ಮಠಾಧೀಶರಾದ ಹಿರಿಯ ಕಿರಿಯ ಶ್ರೀಪಾದಂಗಳವರ ಪಾದಕಮಲಗಳಲ್ಲಿ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಎಲ್ಲ ನನ್ನ ಅಧ್ಯಾತ್ಮ ಬಂಧುಗಳಿಗೆ ವಿಶ್ವಾವಸುನಾಮ ಸಂವತ್ಸರದ ಶುಭಾಶಯಗಳನ್ನು ತಿಳಿಸ್ತಾ ಸಂಕ್ಷಿಪ್ತವಾಗಿ ವರ್ಷದ ಭವಿಷ್ಯವನ್ನು ನಾವು ನೀವು ಕೇಳಲಿಕ್ಕೆ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ವಿಶ್ವ ವಸು ಎರಡು ಶಬ್ದಗಳಿವೆ. ವಿಶ್ವ ಭಗವಂತ, ವಿಶ್ವಂ ವಿಷ್ಣುರ್ ವಷಟ್ಕಾರೋ, ವಿಶ್ವ ಶಬ್ದವಾಚ್ಯನಾದ ಭಗವಂತ. ಆ ಭಗವಂತನನ್ನು ನಂಬಿದಾಗ, ಭಗವಂತನನ್ನು ಅರ್ಚನೆ ಮಾಡಿದಾಗ ವಸು ಅಂದರೆ ನಾನಾ ಥರದ ಅರ್ಥಗಳಿವೆ. ವಸು ಅಂದರೆ ಸಂಪತ್ತು, ವಸು ಅಂದರೆ ಭೂಮಿ, ವಸು ಅಂದರೆ ಜ್ಞಾನ, ವಸು ಅಂದರೆ ವಿವೇಕ. ಇವನ್ನು ಕೊಡ್ತಾನೆ ಯಾರು? ಒಳಗೆ ಕೂತ ರಾಮ, ಅವನೇ ವಿಶ್ವಂ ವಿಷ್ಣು ವಷಟ್ಕಾರ. ಅದಕ್ಕಾಗಿ ಈ ವಿಶ್ವಾವಸುನಾಮ ಸಂವತ್ಸರಿಗೆ ಎಲ್ಲರಿಗೆ ಒಳ್ಳೆಯದನ್ನು ಉಂಟು ಮಾಡಲಿ ರಾಮಚಂದ್ರ ದೇವರು ಅಂತ ಮೊಟ್ಟ ಮೊದಲಿಗೆ ತಿಳಿಸ್ತಾ, ಕಾಲನಾಮಕನಾದ ಪರಮಾತ್ಮ ಯೋಯಂ ಕಾಲಃ ತಸ್ಯ ಅವ್ಯಕ್ತ ಬಂಧೋ ಚೇಷ್ಟಾ ಮಾಹು ಚೇಷ್ಟದೇನೇನ ವಿಶ್ವಂ ನಿಮಿಷಾದಿ ವತ್ಸರಾಂತಾಃ ಮಹೀಯಾನ್ ತಂತ್ವೇಷಾಮಂ ಕ್ಷೇಮಧಾಮಂ ಪ್ರಪದ್ಯೆ.
ಇಡೀ ಜಗತ್ತಿಗೆ ಚೇಷ್ಟೆಯನ್ನು ಮಾಡತಕ್ಕಂಥ ಭಗವಂತ ಕಾಲ ನಿಯಾಮಕ, ಕಾಲ ಪ್ರವರ್ತಕ, ಕಾಲೋತ್ಪಾದಕ, ಎಲ್ಲ ಕಾಲಕ್ಕೂ ಭಗವಂತ ನಿಂತು ಎಲ್ಲವನ್ನೂ ಮಾಡಿಸ್ತಾನೆ. ಅಂತಹ ನಿಮಿಷ ವತ್ಸರ ಅಂತಹ ನಿಮಿಷ ಹಿಡಿದುಕೊಂಡು ವತ್ಸರವರೆಗೆ ಅವನೇ ನಿಯಾಮಕನಾಗಿ ಎಲ್ಲರಲ್ಲಿ ನಿಂತು ಎಲ್ಲ ಕೆಲಸವನ್ನು ಮಾಡ್ತಾನೆ. ಆದ್ದರಿಂದ ಕಾಲನಾಮಕ ಪರಮಾತ್ಮನನ್ನು ನಮಸ್ಕಾರ ಮಾಡ್ತಾರೆ. ಎಲ್ಲ ಬ್ರಹ್ಮ, ವಾಯು, ಗಿರೀಶ, ಇಂದ್ರ, ಎಲ್ಲ ದೇವಾದಿ ದೇವತೆಗಳು, ಪರ್ಜನ್ಯಾಹ ಎಲ್ಲ ದೇವಾದಿ ದೇವತೆಗಳು, ಸುರಪುಂಗವಾಹ ಎಲ್ಲ ದೇವಾದಿ ದೇವತೆಗಳು ಒಳ್ಳೆಯದನ್ನು ಉಂಟು ಮಾಡಲಿ. ಪ್ರತಿದಿನಂ ಕುರುವಂತು ಸುನೋ ಮಂಗಲಂ, ಎಲ್ಲರಿಗೆ ಮಂಗಲವನ್ನು ಉಂಟು ಮಾಡಲಿ ಅಂತ ತಿಳಿಸ್ತಾರೆ. ಆ ನಂತರ ಇವತ್ತಿನ ದಿವಸ ವಿಶ್ವವಾಸನಾಮ ಸಂವತ್ಸರ ಚೈತ್ರ ಶುಕ್ಲ ಪ್ರತಿಪದ. ವರ್ಷದುದ್ದಕ್ಕೂ ಯಾವುದು ಕರ್ಮಗಳನ್ನು ಮಾಡಲಿಕ್ಕಾಗುವುದಿಲ್ಲ. ಸಂಸಾರದ ಚಕ್ರದೊಳಗೆ ಸಿಲುಕಿಕೊಂಡಿರ್ತಕ್ಕಂಥ ನಾವೆಲ್ಲರೂ ಕೂಡ ನೋ ಟೈಮ್ ಅಂತ ಇವೆ. ಮಾಡ್ಬೇಕಂತೇನ್ರಿ ಆಚಾರ, ಟೈಮೇ ಸಿಗೋನ್ಲಾಗ್ಯದ ನೋಡ್ರಿ. ಕವಿ ಒಂದು ಮಾತು ಹೇಳ್ತಾನೆ, ಟೈಮ್ ಸಿಗಂಗಿಲ್ಲ, ಟೈಮ್ ಹುಡುಕಬೇಕು, ದೇವರಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ಇಪ್ಪತ್ನಾಲ್ಕು ಗಂಟೆದೊಳಗೆ ನನಗೆ ಒಂದು ಕಾಲವನ್ನು, ಒಂದು ಗಂಟೆ ಕಾಲವನ್ನು ನನಗೆ ಸ್ವಾಮಿ ನೀ ಕೊಡಬೇಕಪ್ಪ. ಒಂದು ದಿವಸ ಆದರೂ ಯಾರು ಕೇಳ್ಕೊಂಡಿರಿ ಹೇಳ್ರಿ? ಕೊಟ್ಟಿಲ್ಲ, ಕೊಡಂಗಿಲ್ಲ. ಹಾಗಾಗಿ ಇವತ್ತಿನ ದಿವಸ ಆದರೂ ಚೈತ್ರೇಸಿಂ ಉಸಸಿಂ ಸ್ಮರಂ ಮುರರಿಪುಂ, ಕಾಲಗಳು ಮೂರು ಕಾಲ, ಉಷಕ್ಕಾಲ, ಅರುಣಕಾಲ, ಸೂರ್ಯೋದಯಕ್ಕಾಲ. ಈ ಮೂರು ಕಾಲಗಳಲ್ಲಿ ಅತಿ ಪ್ರಧಾನವಾದ ಕಾಲ ಉಷಕ್ಕಾಲ. ಆ ಉಷಕ್ಕಾಲದೊಳಗೆ ಏಳಬೇಕು. ಸ್ಮರನ್ ಮುರರಿಪುಂ, ಹೇಳ್ತಾ ಹೇಳ್ತಾನೆ ಭಗವಂತನ ಸ್ಮರಣ ಮಾಡಬೇಕು. ಎದ್ದ ಮೇಲೆ ಭಗವಂತನ ಸ್ಮರಣ ಮಾಡುವವರು ನಾವು ಮಂದಮತಿಗಳು. ಹೇಳ್ತಾ ಹೇಳ್ತಾನೆ ಇದು ಆಗುವುದಿಲ್ಲ, ಗ್ಯಾರಂಟಿ. ಹೇಳ್ತಾ ಹೇಳ್ತಾನೆ ಹಲೋ ಅಂತ ಹೇಳ್ತೇವೆ, ಅದಕ್ಕೆ ಟೈಮ್ ಸಿಗ್ತದ, ಅದಕ್ಕೆ ನಮಗೆ ಪ್ರೇರಣೆ ಆಗ್ತದೆ. ಆದರೆ ಹೇಳ್ತಾ ಹೇಳ್ತಾನೆ ಭಗವಂತನ ಸ್ಮರಣ ಮಾಡ್ತಾ ಹೇಳ್ಬೇಕು. ಇವತ್ತು ಒಂದು ದಿವಸ ಆದರೂ ಯಾರು ಮನೆಯೊಳಗೆ ಯಾರು ಮನೆಯೊಳಗೆ ಹಿರಿಯರಿದ್ದಾರೆ ಅವರಿಗೆ ಹೋಗಿ ನಮಸ್ಕಾರ ಮಾಡಬೇಕು, ಅವರ ಆಶೀರ್ವಾದ ಸ್ವೀಕಾರ ಮಾಡಬೇಕು. ಇವತ್ತು ಒಂದು ದಿವಸ ಆದರೂ ಹಿರಿಯರ ಮಾತನ್ನು ಕಿವಿಯೊಳಗೆ ಹಾಕಿಕೊಳ್ಳಬೇಕು. ಅದಕ್ಕೆ ನಾವು ತಯಾರಿಲ್ಲ. ಕಿವಿಯೊಳಗೆ, ಎರಡೂ ಕಿವಿಯೊಳಗೆ ಹಾಕ್ಕೊಂಡೇ ಬಿಟ್ಟಿರ್ತೀವಿ ನಾವು. ಕೇಳ್ಸಂಗಿಲ್ಲ ನಮಗೆ, ಕೇಳ್ಸಂಗಿಲ್ಲ ಅಂತ ಹಿಂಗೆ ಕೈ ಮಾಡ್ತೇವೆ ಅಜ್ಜ ಅಜ್ಜಿಗೆ. ಇವತ್ತು ಒಂದು ದಿವಸ ಆದರೂ ವೃದ್ಧೋಕ್ತಿ, ವೃದ್ಧರ ಮಾಡಿರ್ತಕ್ಕಂಥ ಉಕ್ತಿ, ಒಳ್ಳೆ ಮಾತುಗಳು, ಕೆಟ್ಟ ಮಾತು ಎಂದೂ ಹೇಳುವುದಿಲ್ಲ ಅವರು. ಪರಿಗೃಹ್ಯ, ಗ್ರಹಣ ಮಾಡಬೇಕು. ಎಂದು ಮಾಡಿದ್ದೇವೆ ಹೇಳ್ರಿ ನಾವು ಹಿರಿಯರ ಮಾತು. ಅಜ್ಜ ಅಜ್ಜಿ ಹಾಗೆ ಹೇಳ್ತಿರ್ತಾರೆ, ಈಗಿನ ಕಾಲಮಾನ ಬೇರೆ ಇದೆ, ಹಾಗೆ ಹೇಳ್ತಿರ್ತಾರೆ, ನೀವು ಹಾಗೆ ಮಾಡ್ತಾ ಹೋರಿ. ತಂದೆ ತಾಯಿಗಳ ಕೊಟ್ಟ ಸಂಸ್ಕಾರ ಇದು. ಇವತ್ತಿನ ದಿವಸ ಹಾಗಾಗಬಾರ್ದು. ಎದ್ದಾಕ್ಷಣ ವೃದ್ಧರಿಗೆ ನಮಸ್ಕಾರ ಮಾಡಿ ತುಪ್ಪದ ಕೊಡದೊಳಗೆ ನಮ್ಮ ಮುಖವನ್ನು ನೋಡಿಕೊಳ್ಳಬೇಕು, ಆಯುಷ್ಯ ಬೆಳೀತದೆ. ಇದೇನು ಆಚಾರ್ಯ ಹೇಳ್ತಾರಲ್ಲ, ತುಪ್ಪೇ ಸಿಗಂಗಿಲ್ಲ, ಇಷ್ಟು ಕಾಸ್ಟ್ಲಿ ಇವ, ಬೇಡ, ಆಪದ್ಧರ್ಮ ಒಂದು ಹೇಳಿದ್ದಾರೆ. ನೀರು ನೀರಿನದೊಳಗೆ ಮುಖ ನೋಡ್ಕೊ, ಬೇಡ, ಅದನ್ನು ಬೇಡ. ಸುದರ್ಪಣಿ, ಕನ್ನಡಿ ಇರ್ತದೆ ಮನ್ಯಾಗ, ಇರಲಿಕ್ಕೆ ಬೇಕು. ಇರಲಿಲ್ಲ ಅಂದ್ರೆ ನಮ್ಮ ಜೀವನೇ ಅಲ್ಲ. ನೋಡ್ಕೊಂಡು ನೋಡ್ಕೊಂಡೇ ಹೊರಗೆ ಹೋಗ್ತಿರ್ತೇವೆ ನಾವು. ಹೆಂಗದ ನನ್ನ ಮುಖ, ಹೆಂಡತಿಗೆ ಮಕ್ಳಿಗೆ ಅದ ನನ್ನ ಮುಖ ಚಲೋ ಅದಲ್ಲ, ನಾ ಹೊಂಟಿನ ಹೊರಗೆ. ಏನು ನಿಮ್ಮ ದೇವ್ರು ನೋಡ್ತಾನ? ಏನು ವರ ಕನ್ಯಾ ನಿರೀಕ್ಷಣೆಗೆ ಹೊಂಟಿದ್ದೇವ? ಇದು ಪುಣ್ಯದ ಕೆಲಸ, ಇದು ಒಳ್ಳೆಯ ಶುಭ ಸೂಚನ. ಅದಕ್ಕಾಗಿ ಸುದರ್ಪಣಿ ವೀಕ್ಷ, ಒಳ್ಳೆಯ ಕನ್ನಡಿಯೊಳಗೆ ನಮ್ಮ ಮುಖವನ್ನು ನೋಡಿದಾಗ, ನೋಡ್ಕೋದು ಅಂದ್ರೆ ನಮ್ಮ ಮುಖ ಅಲ್ಲ, ನಮ್ಮೊಳಗೆ ಇರತಕ್ಕಂಥ ಚೇಷ್ಟಾನಾಮಕನಾದಂತಹ ಬಿಂಬರೂಪಿ ಪರಮಾತ್ಮ ನಮಗೆ ಮೋಕ್ಷವನ್ನು ಕರ್ಕೊಂಡು ಮೋಕ್ಷಕ್ಕೆ ಕರೆದುಕೊಂಡು ಹೋಗ್ತಾನೆ. ಲಿಂಗ ದೇಹವನ್ನು ಭಂಗ ಮಾಡಿ ನಿಯತ ಪತ್ನಿಯನ್ನು ಹುಡಿದುಕೊಟ್ಟು ನಿಯತ ಗುರುಗಳ ಜೊತೆಗೆ ನಮ್ಮನ್ನೇ ಮೋಕ್ಷಕ್ಕೆ ಕರೆದುಕೊಂಡು ಹೋಗ್ತಾನೆ. ಅವನೇ ಬಿಂಬರೂಪಿ ಪರಮಾತ್ಮ. ಆ ಬಿಂಬರೂಪಿ ಪರಮಾತ್ಮನ ದರ್ಶನವನ್ನು ಇವತ್ತು ಒಂದು ದಿವಸ ಆದರೂ, ಫಸ್ಟ್ ಡೇ ಒಂದು ದಿವಸ ಆದರೂ ಅವನನ್ನು ನಾವು ನೋಡಬೇಕು. ವಕ್ತ್ರಂ ವೀಕ್ಷ ಸುದರ್ಪಣೆ ಸುಹೃತ್, ಒಳ್ಳೆ ಶಾಂತವಾದ ಸ್ವಭಾವ, ಯಾವುದು ಕಿರಿಕಿರಿ ನಾಮ ಸಂವತ್ಸರ ಇರಬಾರ್ದು, ಭಾಳ ಶಾಂತವಾದ ಸ್ವಭಾವ. ಬೇಕಾದಂಥ ಸಮಸ್ಯೆಗಳೇ ಬಂದರೂ ಕೂಡ ಮೈನಸ್ ಮಾಡಬೇಕು ಇವತ್ತು ಒಂದು ದಿವಸ ಆದರೂ. ಸುಹೃತ್ ಅಂತಾರೆ, ನೆಮ್ಮದಿ ಸಿಗಬೇಕು. ನೆಮ್ಮದಿಯಿಂದ ನೀವು ಇದನ್ನು ಇವತ್ತಿನ ದಿವಸ ಆದರೂ ಮಾಡಲಿಕ್ಕೆ ಬೇಕು. ಸ್ನಾತ್ವ ಸುಹೃತ್, ಒಳ್ಳೆ ಬಂಧು ಬಾಂಧವರಿಂದ ಸ್ನಾನವನ್ನು ಮಾಡಿ ತಮ್ಮ ಯೋಗ್ಯತಾನುಸಾರವಾಗಿ ಭೂಷಣವನ್ನು ಮಾಡಿಕೊಂಡು ವರ್ಷದ ಫಲವನ್ನು ಕೇಳಿಕೊಂಡು ದೈವಜ್ಞ ಬ್ರಾಹ್ಮಣರಿಂದ ಸಮಕ್ಷಮನಾಗಿ ಒಳ್ಳೆ ಭಗವಂತನ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತನ್ನುವುದನ್ನು ಈ ರೀತಿಯಾಗಿ ಹೇಳಿದ್ದಾರೆ. ನಾನಾ ಥರದ ಮಹಾಯುಗ ಪ್ರಮಾಣ, ಕಲಿಯುಗದ ಪ್ರಮಾಣ ಎಲ್ಲವನ್ನೂ ಕೂಡ ಹೇಳಿದ್ದಾರೆ. ಹೇಳಲಿಕ್ಕೆ ನೋ ಟೈಮ್. ಆದ ಕಾರಣ ಎಲ್ಲ ಯುಗಗಳು ಇವತ್ತಿನ ದಿವಸ ಬ್ರಹ್ಮದೇವರಿಗೆ ಐವತ್ತೊಂದು ವರ್ಷ ರನ್ನಿಂಗ್, ಐವತ್ತು ಒಂದು ವರ್ಷದೊಳಗೆ ಕಾಲಿಟ್ಟಿದ್ದಾರೆ ಬ್ರಹ್ಮದೇವರು. ಆ ಬ್ರಹ್ಮದೇವರ ಆಯುಷ್ಯ ನೂರು ವರ್ಷ ಆಯುಷ್ಯ. ಆ ನೂರು ವರ್ಷ ಆಯುಷ್ಯದೊಳಗೆ ಅವರ ಆಯುಷ್ಯ ನೂರು ವರ್ಷ. ಏ ಮುಗಿತದ ಬಿಡ್ರಿ, ನಮ್ಮದು ಒಂದು ಎಂಬತ್ತು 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 ಎಂಬತ್ತೈದವ ನಮ್ಮ ಜೋಡಿನೇ ಬರ್ಬೋದು ಬ್ರಹ್ಮದೇವರು ಅಂತ ತಿಳ್ಕೊಂಡಿರಿ. ಅವರ ಆಯುಷ್ಯ ನೂರು ವರ್ಷ, ನಮ್ಮ ಆಯುಷ್ ನೂರು ವರ್ಷ. ಅವರ ಆಯುಷ್ಯಕ್ಕೂ ನಮ್ಮ ನೂರು ವರ್ಷಕ್ಕೂ ಜಮೀನ್ ಆಸ್ಮಾನ್ ಫರಕದ. ಅವರು ನೂರು ವರ್ಷ ಆಯುಷ್ಯ ಯಾರಾದರೂ ಲೆಕ್ಕ ಮಾಡ್ರಿ, ಲೆಕ್ಕ ಮಾಡಲಿಕ್ಕಾಗುವುದಿಲ್ಲ. ಯುಗಗಳು ಎಷ್ಟು? ನಾಲ್ಕು ಯುಗಗಳು: ಕೃತ, ತ್ರೇತ, ದ್ವಾಪರ, ಕಲಿಯುಗ. ಈ ನಾಲ್ಕು ಯುಗಗಳನ್ನು ದಾಟಿದಾಗ ಒಂದು ಮಹಾಯುಗ ಆಗ್ತದೆ, ಏಕ ಮಹಾಯುಗಂ. ಅಂಥವು ತೈ ಏಕಸಪ್ತತಿ ಮಹಾಯುಗೈ. ಸಪ್ತತಿ ಅಂದರೆ ಎಪ್ಪತ್ತು, ಒಂದರಿಂದ ಅಧಿಕವಾದ ಎಪ್ಪತ್ತು, ಎಪ್ಪತ್ತೊಂದು ಮಹಾಯುಗ ದಾಟಿದ ಮೇಲೆ ಒಂದು ಮನ್ವಂತರ ಆಗ್ತದೆ. ಆ ಒಂದು ಮನ್ವಂತರ ಎಷ್ಟು ಮನ್ವಂತರಗಳು ಅಂದರೆ ಹದಿನಾಲ್ಕು ಮನ್ವಂತರಗಳು. ಆ ಹದಿನಾಲ್ಕು ಮನ್ವಂತರ ಆದ ನಂತರ ಬ್ರಹ್ಮದೇವರಿಗೆ ಹನ್ನೆರಡು ತಾಸ್ ಒಂದು ಹಗಲು, ಅಷ್ಟೇ ರಾತ್ರಿ. ಹಾಗೆ ಬ್ರಹ್ಮದೇವರು ಒಂದು ನೂರು ವರ್ಷ. ಯಾರಾದರೂ ಲೆಕ್ಕಾಚಾರಿ ಇದ್ದರು ಅಂದರೆ ಲೆಕ್ಕ ಮಾಡಿ ನಾನು ತೋರಿಸೋದು. ಅಷ್ಟು ನೂರು ವರ್ಷಗಳ ಕಾಲ ಬ್ರಹ್ಮದೇವರಿಗೆ ಭಗವಂತ ಕೊಟ್ಟಿದ್ದಾನೆ. ಯಾಕೆ ಕೊಟ್ಟಿದ್ದಾನೆ? ನನ್ನನ್ನು ವ್ಯಾಪ್ತೋಪಾವಸಕ, ಪ್ರತಿಯೊಂದು ಪದಾರ್ಥದೊಳಗೆ ನನ್ನ ಸ್ಮರಣ ಮಾಡ್ತಾರೆ, ನನ್ನ ಗುಣಗಾನ ಮಾಡ್ತಾನೆ, ನನ್ನ ಅನುಸಂಧಾನ ಮಾಡ್ತಾನೆ. ಅಂಥ ನೂರು ವರ್ಷ ಆಗಬೇಕು. ಆದ ನಂತರ ಮಹಾಪ್ರಳಯವಾಗ್ತದೆ. ಕಲಿಯುಗ ಹೋಗೋದಲ್ರಿ ಆಚಾರ, ಒಂದು ಸ್ವಲ್ಪ ದಿವಸದ ಅಂತ ಮನುಷ್ಯ ತಿಳ್ಕೊತಾನೆ. ದಯವಿಟ್ಟು ಇಲ್ಲಿ ಕೂತವ್ರು ಯಾರೂ ಗಾಬರಿ ಆಗಬೇಡ್ರಿ. ಬೇಕಾದಷ್ಟು ವರ್ಷಗಳ ಉಂಟು ಇನ್ನ ಕಲಿಯುಗ. ಕಲಿಯುಗದ ಪ್ರಮಾಣಗಳನ್ನು ಮೊಟ್ಟ ಮೊದಲಿಗೆ ನೀವು ತಿಳ್ಕೊಳ್ರಿ. ಯಾಕೆಂದ್ರೆ ನಾವು ಕಲಿಯುಗದೊಳಗೆ ಕಾಲ ಇಟ್ಟಿದ್ದೇವೆ. ಕೆಲವು ಕಾಲ ಕಲಿಯುಗ ಹೋಗಿದೆ. ಎಷ್ಟಿದೆ ಕಲಿಯುಗ ಅಂದ್ರೆ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳ ಆದ ನಂತರ ಕಲಿಯುಗ ಹೋಗ್ತದೆ. ಎಷ್ಟು ಹೋಗ್ಯದ, ಎಷ್ಟು ಉಳಿದದ? ಹೋದದ್ದು ಐವತ್ತೊಂದು ಸಾವಿರ ಇಪ್ಪತ್ತಾರು ದಿವಸ ಹೋಗ್ಯದ, ವರ್ಷ ಹೋಗ್ಯದ. ಉಳಿದದ್ದು ಎಷ್ಟು? ಭಾಳಷ್ಟು ಉಳಿದ ದಿನ ನಾಲ್ಕು ಲಕ್ಷ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ವರ್ಷಗಳ ಕಾಲ ಇನ್ನೂ ಕಲಿಯುಗ ಇದೆ. ಮಹಾಪ್ರಳಯ ಆಗಬೇಕು ಅಂದ್ರೆ ಅಷ್ಟು ವರ್ಷ ಇನ್ನೂ ಬೇಕು. ಕಲಿಯುಗ ಹೋಗ್ತದೆ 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 ಅಂತ ತಿಳ್ಕೊಂಡು ಯಾರು ಮೊಮ್ಮಕ್ಕಳದು ಮಕ್ಕಳದು ಮುಂಜ್ವಿ ಮುಂಜ್ವಿ ಮಾಡ್ಕೊಂಡು ಗಡಬಡಿ ಮಾಡಿ ಹೋಗ್ಲಿಕ್ಕೆ ಹೋಗಬೇಡ್ರಿ. ಇನ್ನು ಸಾಕಷ್ಟು ವರ್ಷಗಳ ಕಾಲ, ಅನಂತ ಕಾಲ ನಾವು ಹುಟ್ಟಿ ಸಾಧನೆ ಮಾಡ್ಕೋತೇವೆ. ಇನ್ನು ಮುಗೀತು ನೋಡ್ರಿ ಆಚಾರ, ಏನು ಮಾಡಬೇಕು ಅಂತ ಯಾರೂ ಟೆನ್ಷನ್ದೊಳಗೆ ಮನೆಗೆ ಹೋಗ್ಲಿಕ್ಕೆ ಹೋಗಬೇಡ್ರಿ. ಸಾಕಷ್ಟು ವರ್ಷಗಳ ಕಾಲ ಇನ್ನು ಉಂಟು. ಆದ ಕಾಲ ಅಂಥ ಆ ವರ್ಷ, ಆ ಬ್ರಹ್ಮದೇವರ ವರ್ಷ ಅಷ್ಟ ಆಯುಷ್ಯ ಉಂಟು. ಆ ವರ್ಷದೊಳಗೆ ಈ ವಿಶ್ವಾವಸುನಾಮ ಸಂವತ್ಸರದೊಳಗೆ ಯಾರು ರಾಜ, ಯಾರು ಮಂತ್ರಿ, ಸೇನಾಧಿಪತಿ ಯಾರು, ಮುಂಗಾರಿ ಹಿಂಗಾರಿ ಬೆಳೆ ಹೇಗಿವೆ ಅಂತನ್ನುವುದನ್ನು ಐದು ನಿಮಿಷಗಳ ಕಾಲ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ನೋ ಟೈಮ್, ಅದಕ್ಕಾಗಿ ಸುಮ್ಮ ಸುಮ್ಮನೆ ನಾವು ಟಚ್ ಮಾಡ್ಕೋತೆ ಹೋಗ್ತೇನೆ. ಝಲಕ್ ಅಂತಾರೆ ನೋಡ್ರಿ. ವಿಶ್ವಾವಸುನಾಮ ಸಂವತ್ಸರಕ್ಕೆ ಮುಖ್ಯ ರಾಜನಾದವರು ಯಾರು ಅಂತಂದರೆ ರವಿ. ರವಿ ಇದಕ್ಕೆ ರಾಜನಾಗಿದ್ದಾನೆ. ರವಿ ಇವನು ಶುಭಗ್ರಹ, ಒಳ್ಳೆ ಗ್ರಹ, ಒಳ್ಳೆ ಫಲವನ್ನು ಕೊಡುವನು. ಆದ ಕಾರಣ ಈ ವರ್ಷದೊಳಗೆ ನೀವು ಯಾವುದೂ ಕಾಳಜಿ ಮಾಡಬೇಡ್ರಿ. ಮಳೆ ಆಗ್ತದೆ, ಧಾನ್ಯಗಳಾಗ್ತವೆ, ರೋಗಗಳು ಅದು ನಮ್ಮ ನಮ್ಮ ಹಣೆ ಬರ, ನಮ್ಮ ನಮ್ಮ ಚಾರ್ಟ್ ನಮ್ಮ ಕೈಯಾಗ ಕೊಟ್ಬಿಟ್ಟಿದ್ದಾನೆ. ಆದರೂ ಆ ಭಗವಂತನ ನಾಮಸ್ಮರಣೆಯಿಂದ ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ, ಎಲ್ಲ ಗ್ರಹಗಳ ಬಲ ಎಲ್ಲದಕ್ಕೂ ಅವನೇ ಚಾಲನವನ್ನು ಕೊಡ್ತಾನೆ. ರವಿ ಟೂ ಇನ್ ಒನ್ ಅಂತಾರೆ ನೋಡ್ರಿ, ಅವನೇ ಎಷ್ಟು ಕೆಲಸ ಹೇಗೆ ಮಾಡ್ಬೋದು ನೋಡ್ರಿ. ಮಂತ್ರಿನೂ ಅವನೇ ಆಗಿದ್ದಾನೆ, ಸೇನಾಧಿಪತಿ ಅವನೇ ಆಗಿದ್ದಾನೆ, ಮೇಘಾಧಿಪತಿ ಆಗಿದ್ದಾನೆ, ಆಮೇಲೆ ಹಿಂಗಾರಿ ಮಳೆಗೆ ಅಧಿಪತಿನೂ ರವಿನೇ ಆಗಿದ್ದಾನೆ. ಇಷ್ಟೆಲ್ಲ ಕೆಲಸ ಹೆಂಗೆ ಮಾಡ್ತಾನೆ ರೀ ಅವ? ಅಲ್ಲೂ ಇವನೇ ಇರ್ತಾನೆ, ಇಲ್ಲಿ ಇವನೇ ಇರ್ತಾನಂದರೆ ದೇವರು ಸೂರ್ಯನಲ್ಲಿ ನಿಂತು ಭಗವಂತ ಮಾಡಿಸ್ತಾನೆ ಅಂತ ನಾವು ತಿಳಿದುಕೊಳ್ಬೇಕು. ಮಂತ್ರಿನೂ ರವಿ ಆದದ್ದರಿಂದ ನೃಪಭಯಂ ಗತೋಪಿ ಹಿತತಸ್ಕರಾನ್ ಪುರಂ ಧಾನ್ಯ ಧನಾದಿ ಮಹೀತಲೆ ರಚಯಂ ಸಮರ್ಗ್ಯ ಶಾಂತ ಮನಸಃ ರವಿ ರಮ್ಯಾ ಪದಂ ಹಿ ಸಮಾಹತಃ. ರವಿ ಮಂತ್ರಿ ಆದದ್ದರಿಂದ ಸಕಾಲಕ್ಕೆ ಮಳೆ ಆಗ್ತದೆ, ಹೆಚ್ಚು ಮಳೆ ಆಗ್ತದೆ. ಮಳೆ ಆಯಿತು ಅಂದರೆ ಧನಧಾನ್ಯಗಳು ಸಮೃದ್ಧವಾಗಿ ಆಗ್ತವೆ, ದುರ್ಭಿಕ್ಷೆ ಎಲ್ಲೂ ಆಗೋದಿಲ್ಲ. ರೋಗ ರುಜಿನಗಳು ಅಲ್ಲಲ್ಲಲ್ಲಲ್ಲೇ ಅವರ ಕರ್ಮಾನುಸಾರವಾಗಿ ರೋಗ ರುಜಿನಗಳು ಆಗ್ತದೆ. ಡಾಕ್ಟರ್ದು ನಡಿಬೇಕಲ್ರಿ, ರೋಗಿಗಳೇ ಇಲ್ಲ ಅಂದರೆ ಅವ್ರದ್ದು ಏನು ಗತಿ? ದೇವರು ಎಷ್ಟು ಶಾಣೆ ಇದ್ದಾನೆ ನೋಡ್ರಿ, ಭಾರೀ ಬುದ್ಧಿವಂತ ರಾಮ, ಭಾರಿ ಬುದ್ಧಿ ಜಗನ್ನಿಯಾಮಕ ಅವನು, ಜಗತ್ತಿನ ಚೇಷ್ಟೆಗಳನ್ನು ವ್ಯಾಪಾರಗಳನ್ನು ಮಾಡ್ತಕ್ಕಂಥ ಭಗವಂತ ಅವನ ಕೈಯೊಳಗೆ ಇದೇ ರಿಮೋಟ್ ಕಂಟ್ರೋಲ್, ಜಗತ್ತಿನ ರಿಮೋಟ್ ಕಂಟ್ರೋಲ್ ಭಗವಂತನಲ್ಲಿ ಇದ್ದದ್ದರಿಂದ ಅವನು ನಮ್ಮನ್ನು ಆಟ ಆಡಿಸ್ತಾ ಇರ್ತಾನೆ ನಮ್ಮ ಕರ್ಮಾನುಸಾರವಾಗಿ. ಅವನದು ದೋಷ ಅಲ್ಲ, ಇದು ನಮ್ಮ ದೋಷ. ಅಂತಹ ಸೇನಾಧಿಪತಿನೂ ಕೂಡ ರವಿ ಆದದ್ದರಿಂದ ಅವನು ಒಳ್ಳೆಯದನ್ನು ಉಂಟು ಮಾಡ್ತಾನೆ. ಮೇಘಾಧಿಪತಿ, ಮಳೆ ಬರಬೇಕಾದರೆ ಮೇಘಗಳಿಗೆ ಆಜ್ಞೆ ಮಾಡಬೇಕು, ರವಿ ಆಜ್ಞೆ ಮಾಡಬೇಕು, ರವಿ ಸೂರ್ಯ ಆಜ್ಞೆ ಮಾಡಬೇಕು. ಆಜ್ಞೆ ಮಾಡೋದ್ದರಿಂದ ಸದಾ ಎಲ್ಲ ಕಡೆ, ಕೆಲವು ಕಡೆ ಮಳೆ ಆಗ್ತದೆ, ಕೆಲವು ಕಡೆ ದುರ್ಭಿಕ್ಷ ಆಗ್ತದೆ. ಅವರವರ ಕರ್ಮಾನುಸಾರ, ಆ ದೇಶ ಕಾಲ ಅವರು ಕ್ರಮಾನುಸಾರವಾಗಿ. ಆ ನಂತರ ಹಿಂಗಾರಿ ಮುಂಗಾರಿ ಮಳೆ ಇವೆ. ಹಿಂಗಾರಿ ಮುಂಗಾರಿ ಎರಡೂ ಮಳೆಗಳ ಅತ್ಯುತ್ತಮವಾದ ಮಳೆ ಯಾವುದು ಅಂತಂದರೆ ಬಿತ್ತವರು ಬಹಳ ಮುಂಗಾರಿ ಮಳಿ ಪ್ರಕಾಶ, ಮುಂಗಾರಿ ಮಳಿ ಅತ್ಯುತ್ತಮವಾಗಿದೆ. ಅದಕ್ಕೆ ರವಿ ನಿಯಾಮಕನಾಗಿದ್ದಾನೆ. ಅದಕ್ಕಾಗಿ ಸುಖಿನಃ ಭಯವರ್ಜಿತಾ ನರಾಹ ಧನಧಾನ್ಯ ಅಂಬು ಅನ್ವಿತಾಧರಾಹ ನಿರತಃ ಕುಬ್ಜಾನಾಂ ರಣವಾದಿಕಃ ಶಿಶುಪುತ್ರೇ ಧಾನ್ಯ ನಾಯಕೇ. ಸೂರ್ಯ ರವಿ ಇದಕ್ಕೆ ನಾಯಕನಾದದ್ದರಿಂದ ಮುಂಗಾರಿ ಬೆಳೆ ಅತ್ಯುತ್ತಮವಾಗಿ ಬೆಳೀತವೆ, ಭಯ ದೂರವಾಗ್ತದೆ, ಸುಖ ಪ್ರಾಪ್ತಿಯಾಗ್ತದೆ, ರಾಜರಲ್ಲಿ ರಾಜ ರಾಜರಲ್ಲಿ ಯುದ್ಧ ಸ್ವಲ್ಪ ಕಡಿಮೆ ಆಗ್ತದೆ, ದ್ರವ್ಯ ಧಾನ್ಯಗಳು ಸಮೃದ್ಧವಾಗಿ ಬೆಳೀತಿವೆ. ಆದ ಕಾರಣ ಹಿಂಗಾರಿಗೆ ಬುಧ ಆದದ್ದರಿಂದಲೂ ಕೂಡ ಸಾಕಷ್ಟು ಫಿಫ್ಟಿ ಫಿಫ್ಟಿ ಹಂಡ್ರೆಡ್ ಅಂತ ಹೇಳಲಿಕ್ಕಾಗುವುದಿಲ್ಲ, ಫಿಫ್ಟಿ ಫಿಫ್ಟಿ ಹಿಂಗಾರಿ ಮಳೆ ಆಗ್ತದೆ ಅಂತನ್ನುವುದನ್ನು ತಿಳಿಸಿ, ಆನಂತರ ಈಗ ರಾಶಿ ಯಾರ್ಯಾರ ರಾಶಿಗಳು ಸಾಮಾನ್ಯವಾಗಿ ಗೊತ್ತೇ ಇರ್ತದೆ. ಆ ರಾಶಿಗಳ ಆಯವ್ಯಯ ಪೆಟ್ಟಿಗಳು ಅಂದರೆ ವರ್ಷದುದ್ದಕ್ಕೂ ನಮಗೆ ಎಷ್ಟು ಪ್ರಾಫಿಟ್ ಆಗ್ತದೆ, ನಮಗೆ ಎಷ್ಟು ಲಾಸ್ ಆಗ್ತದೆ. ದೇಶಪಾಂಡೆ ಅದಕ್ಕೆ ಬಂದು ಕೂತಿದ್ದೀನಿ ನೀನು. ಹಾಂ, ಬಿಸ್ನೆಸ್ ಮಾಡೋರು ಇದನ್ನು ಮೊಟ್ಟ ಮೊದಲಿಗೆ ಕೇಳಲೇಬೇಕು. ಸಾಕಷ್ಟು ಬಿಸ್ನೆಸ್ಸು ಈಗಿನ ಭಾಳಷ್ಟು ಹೈಯೆಸ್ಟ್ ಬೆಳೆದಿದೆ. ಒಂದೇ ಒಂದು ನ್ಯಾಯದಿಂದ ಯಾರು ಬಿಸ್ನೆಸ್ ಮಾಡ್ತಾರೆ ನಿಶ್ಚಿತವಾಗಿ ಅವರಿಗೆ ರೊಕ್ಕ ಉಳಿತದೆ, ಖರ್ಚಾಗೋದಿಲ್ಲ. ಆಚಾರ ಬರ್ತದೆ ಬರ್ತದೆ ಬರ್ತದೆ, ಹೆಂಗೆ ಹೋಗ್ತದೆ ಗೊತ್ತಾಗಂಗಿಲ್ಲ ನೋಡ್ರಿ ಆಚಾರ. ಅದಕ್ಕಾಗಿ ಒಂದು ಗುರುಗಳು, ಒಂದು ದೇವರು, ಇವ್ರನ್ನ ನಂಬಬೇಕು. ನಂಬಿದಾಗ ನಾವು ಗಳಿಸಿದ, ನ್ಯಾಯದಿಂದ ಗಳಿಸಿದ ರೊಕ್ಕ ನಮ್ಮ ಬ್ಯಾಂಕ್ನಾಗೆ ಉಳಿತದೆ, ಅದು ಡಬಲ್ ಆಗ್ತದೆ. ಮೇಷಾದಿರಾಶೀನಾಂ ಆಯವ್ಯಯ. ಎಲ್ಲರೂ ತಮ್ಮ ತಮ್ಮ ರಾಶಿಗಳನ್ನು ನೆನಪು ಮಾಡ್ಕೋರಿ. ಮೇಷರಾಶಿ ಇದ್ದವರು ಹದಿನಾಲ್ಕು ಪ್ರಾಫಿಟ್, ಹನ್ನೊಂದು ಲಾಸ್. ವೃಷಭ ರಾಶಿ ಇದ್ದವರು ಎಂಟು ಆಯ, ಐದು ವ್ಯಯ. ಆನಂತರ ಮಿಥುನ ರಾಶಿಯವರಿಗೆ ಹೈಯೆಸ್ಟ್ ಹದಿನಾಲ್ಕು ಆಯ, ಎರಡು ಮೈನಸ್. ಕರ್ಕರಾಶಿಯವರಿಗೂ ಅಡ್ಡಿ ಇಲ್ಲ, ಎಂಟು ಆಯ, ಹದಿನಾಲ್ಕು ವ್ಯಯ. ಸಿಂಹಕ್ಕೆ ಹತ್ತು ಹನ್ನೊಂದು. ಆಮೇಲೆ ಕನ್ಯಾಕ ಅಡ್ಡಿ ಇಲ್ಲ, ಚಲೋದ ಕನ್ಯಾಕ ಹದಿನಾಲ್ಕು ಪ್ರಾಫಿಟ್, ನಾಲ್ಕು ಲಾಸ್, ಎರಡು ಲಾಸ್. ತುಲಾ ಎಂಟು ಐದು. ವೃಶ್ಚಿಕ ಹದಿನಾಲ್ಕು ಹನ್ನೊಂದು. ಧನುಕ್ ಹನ್ನೊಂದು ಎರಡು.
ಆ ನಂತರ ಮಕರ, ನೋ ಪ್ರಾಫಿಟ್ ನೋ ಲಾಸ್, ಐದು ಆಯ ಐದು ವ್ಯಯ. ಕುಂಭಕ್ಕೂ ಅಷ್ಟೇ, ಮಕರಕ್ಕೂ ಅಷ್ಟೇ, ಮೀನಕ್ಕೆ ಹೈಯೆಸ್ಟ್ ಹನ್ನೊಂದು ಆಯ ಎರಡು ವ್ಯಯ. ಈ ರೀತಿಯಾಗಿ ಈ ರಾಶಿಗೆ ಆಯವ್ಯಯ, ಈ ವರ್ಷಕ್ಕೆ ಆಯವ್ಯಯ ಪೆಟ್ಟಿಗಳನ್ನು ಸಾಧಾರಣವಾಗಿ ಕೊಟ್ಟಿದ್ದಾರೆ. ಇದೇ ಪರ್ಮನೆಂಟ್ ಅಂತ ಯಾರೂ ದಯವಿಟ್ಟು ತಿಳ್ಕೊಳ್ಳಿಕ್ಕೆ ಹೋಗಬೇಡ್ರಿ, ದಯವಿಟ್ಟು ಯಾರೂ ತಿಳ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಆಚಾರ ನನಗೆ ಹನ್ನೊಂದು ಆಯ್ತು ರೀ, ಎರಡು ವ್ಯಯ ಐತ್ರಿ, ನಾವು ಬಂದೇ ಇಲ್ಲ ನೋಡ್ರಿ ಅಲ್ಲ, ಹೆಚ್ಚಾಗ್ಬೋದು. ನ್ಯಾಯದಿಂದ ನ್ಯಾಯದಿಂದ ಧರ್ಮದಿಂದ ಗಳಿಸಿದಾಗ, ಉಪಜೀವನ ಮಾಡಿದಾಗ ಭಗವಂತ ಉಳಿಸ್ತಾನೆ. ಎಲ್ಲೋ ಹೋಯ್ತು ಎಲ್ಲ ಒಂದು ಜಾತ್ರೆ ಅಂತಾರೆ, ಆಗ ಆಗ ಕೊಡಬಾರ್ದು ನಾವು. ಆದ ಕಾರಣ ಅಂತಹ ಈ ಸಂವತ್ಸರದೊಳಗೆ ಸರ್ವಸಾಮಾನ್ಯವಾಗಿ ಈ ಸಂವತ್ಸರ ಒಳ್ಳೆ ಸಂವತ್ಸರ ನಾವು ಸಾಧನ ಮಾಡ್ಕೋಬೇಕು. ಆ ಸಾಧನ ಮಾಡ್ಕೋದ್ರಿಂದಲೇ ನಮ್ಮ ಜೀವನ ಭದ್ರವಾಗ್ತದೆ ಅಂತನ್ನುವುದನ್ನು ತಿಳಿಸಿದ್ದಾರೆ. ಶ್ರೀಮನ್ನ ಪ್ರಶಾಲಿವಾನುಷಿಕೆ ಹತ್ತೊಂಬತ್ತು ನಲವತ್ತೊಂದು ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು. ಆನಂತರ ಮಾಸ ನಿಯಾಮಕನಾದನು ಪದ್ಮಿ ವಿಷ್ಣು, ಚೈತ್ರಮಾಸ, ಶುಕ್ಲ ಪಕ್ಷ, ಮೂವತ್ತು ತಾರೀಕು, ವಾಸರ ರವಿವಾಸರ, ತಿಥಿ ಪ್ರತಿಪದ, ಇಪ್ಪತ್ತು ಘಟಿಕ ಮೂವತ್ತೆರಡು ಫಳ, ಸಮಯ ಹದಿನಾಲ್ಕು ಮೂವತ್ತಾರು. ಇವತ್ತಿನ ದಿವಸ ರೇವತಿ ನಕ್ಷತ್ರ ಸ್ಥಿರ ನಕ್ಷತ್ರ, ರೇವತಿ ಸ್ಥಿರ ನಕ್ಷತ್ರ ಆದ ಕಾರಣ ಅದು ಹದಿನೆಂಟು ತಾಸು ಇರ್ತದೆ. ಐಂದ್ರನಾಮ ಯೋಗ ಮೂವತ್ತ್ನಾಲ್ಕು ಫಳ ಒಂದು ಘಟಿಕ, ಬಾಲವನಾಮಕರಣ. ಈ ರೀತಿಯಾಗಿ ಹೇಳಿ ಸಂವತ್ಸರಾರಂಭ ಅಭ್ಯಂಗ ಸ್ನಾನಂ ನಿಂಬು ಪುಷ್ಪ ಫಲಭಕ್ಷಣಂ ಪಂಚಾಂಗ ಪೂಜನಂ ಶ್ರವಣಂಚ ರಾಮ ನವರಾತ್ರಿ ಉತ್ಸವಾರಂಭ. ಆನಂತರ ಶ್ವೇತದ್ವೀಪ ವರಾಹನ ದೋಜ ಧ್ವಜ ಆರೋಪಣ ಅಂತ ಈ ರೀತಿಯಾಗಿ ಈ ಪಂಚಾಂಗ ಅಂದರೆ ಐದು ಅಂಗಗಳು, ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಇದಕ್ಕೆ ಪಂಚಾಂಗ ಅಂತ ಈ ರೀತಿಯಾಗಿ ಕರೀತಾರೆ. ಆದ ಕಾರಣ ಈ ಪಂಚಾಂಗಕ್ಕೆ ನೀವು ಹಂಡ್ರೆಡ್ ಟೂ ಪರ್ಸೆಂಟು ಶರಣಾಗತರಾಗಬೇಡ್ರಿ, ಟ್ವೆಂಟಿ ಫೈವ್ ಪರ್ಸೆಂಟ್, ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಗುರುಗಳ ಅನುಗ್ರಹ, ಇನ್ ಟ್ವೆಂಟಿ ಫೈವ್ ಪರ್ಸೆಂಟ್ ನಮ್ಮ ಪ್ರಯತ್ನ, ಇನ್ ಟ್ವೆಂಟಿ ಫೈವ್ ಪರ್ಸೆಂಟ್ ದೇವರ ಇಚ್ಛಾ. ಕಲತು ನೂರಾಗ್ತದೆ ಹೊರತು ನಾವೇನು ಮಾಡ್ತೇವೆ, ಪಂಚಾಂಗದ ಮೇಲೆ ಹಂಡ್ರೆಡ್ ಟು ಪರ್ಸೆಂಟ್ ವಿಶ್ವಾಸ ಇಟ್ಟು ಇಟ್ಕೋತೇವಲ್ಲ, ಅದು ತಪ್ಪು ತಿಳುವಳಿಕೆ. ಆದ ಕಾರಣ ನಿಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ಆ ವಿಶ್ವಾವಸುನಾಮ ಸಂವತ್ಸರದ ಶುಭ ಕೋರೆಯನ್ನು ಮಾಡ್ತಾ ನಿಮ್ಮೆಲ್ಲರಿಗೂ ಕೂಡ ಈ ವರ್ಷದುದ್ದಕ್ಕೂ ಒಳ್ಳೆಯ ಮನಸ್ಸನ್ನು ಕೊಟ್ಟು ದೇವರ ಬಗ್ಗೆ, ಗುರುಗಳ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ ಒಳ್ಳೆಯ ಮನಸ್ಸನ್ನು ಕೊಟ್ಟು ಸೇವಾಭಾವನವನ್ನು ಕೊಟ್ಟು ಆ ಶಕ್ತಿಯನ್ನು ದಯಪಾಲಿಸಬೇಕು ಅಂತ ಪ್ರಭು ರಾಮಚಂದ್ರ ದೇವರಲ್ಲಿ ನಾವು ನೀವು ಕೂಡ ಪ್ರಾರ್ಥನೆಯನ್ನು ಮಾಡ್ಕೋಣ.
ಆ ನಂತರ ರಾಮಾಯಣ ನಾಳೆ ಶುರು ಮಾಡಬೇಕಾಗಿತ್ತು. ಇವತ್ತ ರಾಮನವಮಿ ಉತ್ಸವ ಆದ ಕಾರಣ ಸ್ವಲ್ಪ ಒಂದೇ ಐದು ನಿಮಿಷಗಳ ಕಾಲ ಈ ರಾಮಾಯಣದವನ್ನು ನಾವು ಕೇಳಿಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ರಾಮಚಂದ್ರ ದೇವರು ಮೊಟ್ಟ ಮೊದಲಿಗೆ ಮರ್ಯಾದಾ ಪುರುಷ, ಅವನು ಸಾಕ್ಷಾತ್ ಭಗವಂತನ ಅವತಾರ, ತ್ಯಾಗದ ಮೂರ್ತಿ ರಾಮ, ತ್ಯಾಗದ ಸ್ವರೂಪ. ನಂದು ಅಂತ ಜನ್ಮದೊಳಗ ಅಂದ್ಕೊಂಡಿಲ್ಲ ಅವನು. ದೇವರು ಅವನು, ಸಾಕ್ಷಾತ್ ಭಗವಂತ. ಆಗ ರುದ್ರದೇವರಿಗೆ ಪಾರ್ವತಿ ಕೇಳ್ತಾಳೆ ಏಕಾಂತದೊಳಗೆ, ಯಾರ ಸ್ಮರಣೆಯಿಂದ ಲಘು ಕಡಿಮೆ ಇರಬೇಕು, ಹೆಚ್ಚು ಮಾಡ್ತಾ ಇರುವಾಗ ಆಚಾರ ನೀವು ಹೆಚ್ಚು ಮಾಡಿಸಿದ್ರಿ ಅಂದರೆ ಪೌಮಾನ ಹೋಮ ಹಿಂಗೆ ಚಟ್ಕಿಯೊಳಗೆ ಪೌಮಾನ ಹೋಮ ಮುಗಿಬೇಕ್ರಿ. ಏ ಚಲೋ ಮಾಡಿಸ್ತಾರೆ ಆಚಾರು, ಪಾಂಚ್ ಪನ್ನಾಸ್ ರೂಪಾಯಿ ದಕ್ಷಿಣ ನಿಮ್ಗೆ ಹೆಚ್ಚು ಕೊಡ್ತೀನಿ ರೀ ಆಚಾರ. ಯಾರು ನ್ಯಾಯವಾಗಿ ಧರ್ಮಿಷ್ಠರಾಗಿ ಎಷ್ಟು ಬೇಕೋ ಅಷ್ಟು ಹೇಳಿದ್ರೆ ಈ ಆಚಾರ ಚಲೋ ಮಾಡಿಸ್ಲಿಲ್ಲ. ಅಂಥ ಕಾಲ ಬಂದಿದೆ, ಅಂಥ ಕಾಲ ಬರ್ತದ ಅಂತ ತಿಳ್ಕೊಂಡು ಪಾರ್ವತಿ ಏಕಾಂತದೊಳಗೆ ರುದ್ರದೇವರನ್ನ ಕೇಳ್ತಾಳೆ. ಯಾರ ಸ್ಮರಣೆ ಮಾಡಿದಾಗ ಎಲ್ಲರ ಸ್ಮರಣೆ ಮಾಡಿದ ಆಗ್ತದೆ. ನಮ್ಮ ಪಾಪ ಎಲ್ಲವೂ ಕೂಡ ಎಲ್ಲ ಪಾಪ ನಾಶ ಆಗಬೇಕು, ನಮಗೆ ಚೈತನ್ಯ ಸಿಗಬೇಕು, ನಮ್ಮ ರೋಗಗಳು ನಾಶವಾಗಬೇಕು, ನಮ್ಮ ಜೀವನ ಭವಿಷ್ಯ, ನಮ್ಮ ಭವಿಷ್ಯ ಉಜ್ವಲವಾಗಬೇಕು, ನಮ್ಮ ಆಯುಷ್ಯದೊಳಗೆ ಶಕ್ತಿ ಸಿಗಬೇಕು, ಆಯುಷ್ಯ ಸಾರ್ಥಕವಾಗಬೇಕು, ಮನುಷ್ಯ ಮನುಷ್ಯನಾಗಿ ಬಾಳಬೇಕು. ಯಾರ ನಾಮಸ್ಮರಣೆ ಮಾಡಿದಾಗ ಈ ಪುಣ್ಯ ಸಿಗ್ತದೆ ನನಗೆ ಹೇಳಪ್ಪ ಅಂತ ನಮಗೋಸ್ಕರ, ಸಜ್ಜನರಿಗೋಸ್ಕರ ಪಾರ್ವತಿ ಕೇಳ್ಕೊಂಡಾಳೆ ಹೊರತು ಅದಕ್ಕೇನೂ ನಾಲೆ. ಮಾತಾಡ್ತಾ ಮಾತಾಡ್ತಾನೆ ಆ ರಾಮದೇವರ ಗುಡಿಯ ಪ್ರದಕ್ಷಿಣೆ ಹಾಕ್ತಾರೆ. ನಾ ನೀವು ಎಲ್ಲಿದ್ದೀರಿ ಅಂತ ಕೇಳ್ತಾರೆ. ನಾನು ರಾಮದೇವರ ಪ್ರದಕ್ಷಿಣೆ ಹಾಕ್ತೇನೆ, ರಾಮದೇವರಿಗೆ ಪೂಜೆ ಮಾಡ್ಕತ್ತಾರೆ. ನಿಂದೆ ನೀವೇನು ಮಾಡ್ತೀರಿ, ನೀವು ಯಾವ್ದಕ್ಕೆ ಬಂದೀರಿ ಇಲ್ಲಿ? ಅಷ್ಟು ಇಪ್ಪತ್ನಾಲ್ಕು ತಾಸು ದೇವರ ಕರಡೆ ನಮ್ಮ ಮನಸ್ಸು ಒಲಿಯುವುದಿಲ್ಲ. ಅದಕ್ಕಾಗಿ ಅವರಿಗಾಗಿ, ನಮಗಾಗಿ ಅಲ್ಲ, ಅವರಿಗಾಗಿ, ಅವರಿಗೋಸ್ಕರ ಯಾರ ನಾಮಸ್ಮರಣೆ ಮಾಡೋದರಿಂದ ಸಕಲ ಪಾಪಗಳು ಪರಿಹಾರವಾಗ್ತದೆ, ಮೋಕ್ಷವಾಗ್ತದೆ. ಆ ಭಗವಂತನ ರೂಪವನ್ನು, ಆ ಭಗವಂತನ ನಾಮಸ್ಮರಣವನ್ನು ನೀನು ತಿಳಿಸ್ಬೇಕು ಅಂತ ಪಾರ್ವತೀ ದೇವಿ ಏಕಾಂತದೊಳಗೆ, ಲೋಕಾಂತ ಅಲ್ಲ, ಏಕಾಂತದೊಳಗೆ ಪಾರ್ವತಿ ದೇವಿ ಕೇಳ್ಕೊಂಡಾಗ ರುದ್ರದೇವರು ಹೇಳ್ತಾರೆ, ಏನು ಹೇಳ್ತಾರೆ? ಇದೇ ಭಗವಂತನ ನಾಮಸ್ಮರಣೆ. ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ವರಾನನೆ.
ಎರಡು ಅಕ್ಷರದೊಳಗೆ ನಮ್ಮ ಜೀವನ ಇದೆ. ಒಂದು ರಾಮ ಅಂತ ಹೇಳಿದಾಗ ಒಂದು ಸಾವಿರ ಭಗವಂತನ ರೂಪವನ್ನು ನಾಮಸ್ಮರಣೆ ಮಾಡಿದಾಗ ಏನೊಂದು ಪುಣ್ಯವನ್ನು ಪ್ರಾಪ್ತವಾಗಬೇಕು. ರಾಮ ಎರಡು ಅಕ್ಷರದೊಳಗೆ ನಮ್ಮ ಜೀವನ ಇದೆ. ಪುಣ್ಯವಂತರಾಗ್ತಾರೆ, ಅವರು ಮೋಕ್ಷಕ್ಕೆ ಹೋಗ್ತಾರೆ ಅಂತಂದಾಗ ಸುಲಭ ಐತಲ್ರಿ ಆಚಾರ. ಹೋಗ ಮುಂದೆ ರಾಮ ಅಂತಂದ್ಬಿಟ್ರೆ ಮುಗಿತಲ್ರಿ. ಏ ಚಂದ ಹೇಳುದು ನೋಡ್ರಿ, ಆಕಿನೂ ಚಂದ ಕೇಳಿದ್ಲು, ರುದ್ರದೇವರು ಭಾಳ ಚಂದ ಹೇಳಿದ್ರು ಅಂತ ನಿಮಗೆ ಅನಿಸ್ತದ. ಅಷ್ಟು ಸುಲಭವಾಗಿ ಹೋಗೋ ಮುಂದೆ ರಾಮ ಅಂತನೋ ನಾಮಸ್ಮರಣೆ ಬರಲಿಕ್ಕೇ ಶಕ್ಯವಿಲ್ಲ, ಬರುವುದಿಲ್ಲ. ಇದು ಅನಂತ ಜನ್ಮದ ಸ್ಕೀಮ್ ಇದೆ, ಇದು ಒಂದು ಜನ್ಮದ್ದಲ್ಲ. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಇದೇ ಇದೇ ರಾಮ ಕೃಷ್ಣ ಜನ ಕೃಷ್ಣ ಶ್ರೀಮದ್ ಭಗವದ್ಗೀತಾದೊಳಗೆ ಹೇಳ್ತಾನೆ, ಬಹೂನಾಂ ಜನ್ಮನಾಂ ಅಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ. ನನ್ನನ್ನು ನೀನು ಹೊಂದಬೇಕು ಅರ್ಜುನ್ ಅಂತಂದರೆ ಬಹುನಾಂ ಪುರುಷ ಸರ್ವೋತ್ತಮ ಕರುಣಾಸಮುದ್ರ ಜಗತ್ಸ್ವಾಮಿ ಅಂತಹ ರಾಮ ಅಂತನೋ ಅಕ್ಷರದೊಳಗೆ ಸಹಸ್ರ ನಾಮಗಳು ಅಡಗಿವೆ. ಆದ ಕಾರಣ ಅಂತಹ ರಾಮನನ್ನ ಅಂಥ ರಾಮನನ್ನ ಇಲ್ಲಿ ಸ್ವಾಮಿಗಳು ಸಾಧಾರಣ ಮೂವತ್ತು ವರ್ಷ, ಯಾಕ್ರಿ ಹಾಂ ಮೂವತ್ತ್ಮೂರು ವರ್ಷಗಳಾದವು. ನನಗನಿಸ್ತದೆ ಮೊನ್ನೆ ಕುಂಭಮೇಳ ಆಯ್ತಲ್ಲ, ಆ ರಾಮ ಇಲ್ಲಿ ರಾಮನೇ ಅಲ್ಲಿ ಹೋಗ್ಯಾನೇನು ಅಂತ ಈ ರೀತಿಯಾಗಿ ನನಗನಿಸ್ತದೆ. ಯಾಕೆಂದರೆ ಪ್ರತಿಷ್ಠಾಪನೆ ಮಾಡಿದ ವ್ಯಕ್ತಿಯೊಳಗೆ ಏನು ಪುಣ್ಯ ಇದೆ ಪಜಾವರ ಸ್ವಾಮಿಗಳ ಹತ್ರ. ಎಷ್ಟು ಪರ್ಯಾಯ ಮಾಡಿದ್ದಾರೆ ಅವರು? ಐದು ಪರ್ಯಾಯ ಯಾರೂ ಮಾಡಿಲ್ಲ. ಆ ಪುಣ್ಯ ಎಲ್ಲ ನಮ್ಮ ಗುಲ್ಬರ್ಗ ರಾಮ ಮಂದಿರದಲ್ಲಿ ಇಟ್ಟಿದ್ದರಿಂದ ಪ್ರಭು ರಾಮಚಂದ್ರ ದೇವರು ಅಯೋಧ್ಯ ನಗರದೊಳಗೆ ಎಷ್ಟು ಸಾಕ್ಷಾತ್ತಾಗಿದ್ದಾರೆ ಅಷ್ಟೇ ಸಾಕ್ಷಾತ್ತಾಗಿ ಈ ರಾಮಚಂದ್ರ ದೇವರು ಇಲ್ಲಿ ಇದ್ದಾರೆ ಅಂತನ್ನುವ ವಿಶ್ವಾಸದಿಂದ, ಒಂದು ನಂಬಿಕೆಯಿಂದ, ಗ್ಯಾರಂಟಿಯಿಂದ ನೀವು ಸೇವಾ ಮಾಡ್ರಿ, ನಿಶ್ಚಿತವಾಗಿ ನಮಗೆ ಫಲ ಸಿಗ್ತದೆ. ಆದ ಕಾರಣ ಅಂತಹ ರಾಮನ ಸ್ಮರಣೆಯನ್ನು ಇವತ್ತಿಗೆ ಇಲ್ಲಿ ಮುಕ್ತಾಯ ಮಾಡಿ, ನಾಳಿನ ದಿವಸ ವಿಶೇಷವಾಗಿ ವಾಲ್ಮೀಕಿ ರಾಮಾಯಣ, ರಾಮನ ಮಾಡಿದ ಎಲ್ಲ ಗುಣಗಳು, ರಾಮ ಮಾಡಿದ ಜಗತ್ತಿಗೆ ಏನು ಉಪಕಾರ ಮಾಡಿದ್ದಾನೆ, ಅವನ ತತ್ವಗಳು ಏನು, ಅವನ ಪ್ರಮೇಯಗಳು ಏನು, ಈಗ ತುಳಸಿದಾಸರದ್ದು ಒಂದು ಕವನವನ್ನು ಹೇಳಿದ್ದಾರೆ. ಆ ತುಳಸಿದಾಸರದು ಹಾಗೂ ವಾಲ್ಮೀಕಿ ರಾಮಾಯಣ ಮಹತ್ವವಾದ ಪ್ರಮೇಯಗಳನ್ನು ನಾವೆಲ್ಲರೂ ಕೂಡ ತಿಳಿದುಕೊಳ್ಳಲಿಕ್ಕೆ ನಾಳೆ ಹಿಡಿದುಕೊಂಡು ರಾಮನವಮಿ ತನಕ ಅದನ್ನು ತಿಳ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಬೇಕು ಅಂತ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಜೈ ಶ್ರೀರಾಮ್.
ನಾಳೆಯಿಂದ ಸರಿಯಾಗಿ ಆರು ಮೂವತ್ತು ಗಂಟೆಯಿಂದ ಎಂಟು ಗಂಟೆಯವರೆಗೆ ಆಚಾರ ಪ್ರವಚನ ಮುಂದುವರಿಯುತ್ತದೆ. ಇವತ್ತು ಭರತನಾಟ್ಯ ಕಾರ್ಯಕ್ರಮ ಗಿರಿಜಾದೇವಿ ಸಂಗೀತ ನೃತ್ಯ ಕಲಾಮಂದಿರದ ವಿದ್ಯಾರ್ಥಿಗಳಿಂದ. ಈ ನೃತ್ಯ ಸಂಯೋಜನೆಯರು ಶ್ರೀಮತಿ ವಿನ್ಯಾಸ ವಿಕ್ರಮ್ ಅವರು ಮಾಡಿದ್ದಾರೆ. ಈಗ ಪ್ರವಚನದ ನಂತರ ಭರತನಾಟ್ಯ ಕಾರ್ಯಕ್ರಮ ಎಲ್ಲರೂ ಭಾಗವಹಿಸಬೇಕು. ಹಾಗೂ ಇವತ್ತು ಒಂದು ರಾಮದೇವರ ಭವ್ಯವಾದ ಭಾವಚಿತ್ರವನ್ನು ತಾವೆಲ್ಲ ಸ್ಟೇಜಲ್ಲಿ ನೋಡ್ತಾ ಇದ್ದೀರಿ. ಅದನ್ನು.